ಎಲ್ರಿಗೂ ನಮಸ್ಕಾರ. ಇದು ಸ್ಕೂಲ್ ವಿಡಿಯೋ. ಆದರೆ ಇದು ಇಲ್ಲಿ ಮಕ್ಕಳ ಡ್ರೆಸ್ಸ ಹಿಂದಿನ ಕಾಲದ ಥರ ಚೇಂಜ್ ಮಾಡೋಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ಅದು ಹೆಂಗಿದೆಯೋ ಹಂಗೆ ವಿಡಿಯೋ ಮಾಡ್ತಾ ಇದೀವಿ. ಹೆಸರು ಮಾತ್ರ ಹಳೆ ಕಾಲದ ಹೆಸರನ್ನ ಇಡ್ತಾ ಇದೀವಿ. ಹೇರ್ ಸ್ಟೈಲ್ ಅಷ್ಟೇ, ಅದನ್ನು ಚೇಂಜ್ ಮಾಡಕ್ಕೆ ಬರ್ತಾ ಇಲ್ಲ. ಇಬ್ರು ಹೆಣ್ಮಕ್ಳು ಇದಾರಲ್ಲ ಅವ್ರದ್ದು. ಇನ್ನು ಹುಡುಗರ ಡ್ರೆಸ್ ಎಲ್ಲನ ಪರವಾಗಿಲ್ಲ, ಎಲ್ಲ ಹಳೆ ಕಾಲದ್ದು ಹೊಸ ಕಾಲದ್ದು ಎಲ್ಲ ಥರ ಇದೆ. ಅದು ಓಕೆ ಆಗುತ್ತೆ. ಆದರೆ ಹುಡುಗಿ ಡ್ರೆಸ್ ಒಂದು ಸ್ವಲ್ಪ ಮಾಡ್ರನ್ ಥರ ಇದೆ. ಆದರೆ ಅದನ್ನ ಏನು ಮಾಡಿದ್ರು ಚೇಂಜ್ ಮಾಡೋಕೆ ಆಗ್ತಿಲ್ಲ. ಅದರಿಂದ ದಯವಿಟ್ಟು ಹೇಗಿದೆಯೋ ಹಾಗೆ ವಿಡಿಯೋ ಮಾಡ್ತಾ ಇದೀವಿ. ನೀವು ನಮ್ಮ ಇದನ್ನ ಒಪ್ಕೋತೀರಾ ಅಂತೇಳಿ ತಿಳ್ಕೊಂಡಿದೀವಿ. ಮುಂಚೆನೇ ಹೇಳ್ತಾ ಇದ್ವಿ, ಯಾಕೆಂದ್ರೆ ಕೆಲವರು ಕಮೆಂಟ್ ಮಾಡಿಬಿಡ್ತೀರಾ, ಹಳೆ ಕಾಲದ ಸ್ಟೋರಿ ಅಂತೀರಾ, ಡ್ರೆಸ್ ನೋಡಿದ್ರೆ ಈ ಥರ ಹಾಕಿದ್ದೀರಾ, ಹೇರ್ ಸ್ಟೈಲ್ ಹಂಗಿದೆ ಹೀಗಿದೆ ಅಂತೇಳಿ. ಆದ್ರಿಂದ ಮುಂಚೆಲೆ ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀವಿ. ಅದು ಚೇಂಜ್ ಮಾಡಕ್ಕೆ ಬರಲ್ಲ. ಆದ್ರಿಂದ ಇದು ಹೆಂಗಿದೆಯೋ ಅದೇ ಥರ ವಿಡಿಯೋ ಮಾಡ್ತೀವಿ. ನೀವೆಲ್ಲರೂ ಇದನ್ನ ಒಪ್ಕೋತೀರಾ ಅಂತೇಳಿ ತಿಳ್ಕೊಂಡಿದೀವಿ. ಎಲ್ಲರೂ ಸಹ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನಮ್ಮ ವಿಡಿಯೋಗೆ, ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ. ಎಲ್ರಿಗೂ ತುಂಬ ಧನ್ಯವಾದಗಳು. ಸರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಲೇ ಜ್ಯೋತಿ, ಮೇಷ್ಟ್ರು ಯಾರು ಗೊತ್ತಾ ಇವಾಗ ಬರೋದು ನಮ್ಮ ಸ್ಕೂಲಿಗೆ? ಯಾರು ಬರ್ತಾರೋ ಮಂಜ? ಅದೇ ಕಣೆ, ನಮ್ಮೂರಾಗೆ ಪದ್ದು ಇಲ್ವೇ, ಪದ್ದು ನಮ್ ಜೊತೆಗೆ ಆಟ ಆಡಕ್ ಬರ್ತಾಳಲ್ಲ, ಅವ್ರ ಅಣ್ಣ ಇಲ್ವೇ ರಾಜ ಅಂತನ, ಅವರೇನೆ ನಮಗೆ ಮೇಷ್ಟ್ರಾಗ್ ಬರ್ತಾ ಇದಾರೆ. ಹೊಸ ಮೇಷ್ಟ್ರು ನಮ್ಮ ಸ್ಕೂಲಿಗೆ ಇವತ್ತಿಂದ ಬರ್ತಾರೆ ಅವರು. ಹೌದೇನೋ ಮಂಜ, ಅವಣ್ಣ ಮೇಷ್ಟ್ರಾಗಿತ್ತ ಇವಾಗ ನಮ್ಮೂರಿಗೆ? ಹ್ಞೂ ಕಣೆ ಪಾರ್ವತಿ, ನಮ್ಮ ಅಜ್ಜಿನೇ ಹೇಳಿದ್ದು, ರಾಜಪ್ಪ ಮೇಷ್ಟ್ರಾಗ್ಯವನೇ ನಿಮ್ಮ ಸ್ಕೂಲ್ಗೆ ಬರ್ತಾನೆ, ಚೆನ್ನಾಗಿ ಓದ್ಬೇಕು, ಓದ್ಲಿಲ್ಲ ಅಂತಂದ್ರೆ ವದಿ ಅಂತ ಹೇಳಿದೀನಿ ಅಂತ ನಮ್ಮ ಅಜ್ಜಿ ಹೇಳ್ತು. ಹ್ಞೂ, ಪದ್ದುನು ಹೇಳಿರು, ಪದ್ದುನು ಹೇಳಿಳು, ನಮ್ಮ ಅಣ್ಣಯ್ಯನೇ ಮೇಷ್ಟ್ರಾಗಿರೋದು ಕಣೋ ಮಂಜ, ಇವತ್ತಿಂದ ಬರ್ತಾ ನಮ್ಮ ಅಣ್ಣಯ್ಯ ಅಂತ ಹೇಳಿಳು. ಹಾ, ಹಂಗಾರೆ ಇವತ್ತಿಂದನ ಮೇಡಮ್ ಒಬ್ರು ಮೇಷ್ಟ್ರು ಒಬ್ರು ಅಲ್ವೇ ನಮ್ಮ ಸ್ಕೂಲಿಗೆ? ಇಷ್ಟ ದಿನ ಬರೀ ಮೇಡಮ್ ಒಬ್ರೇ ಇರೋರು. ಹಾ, ಅವರು ಪಾಠನೇ ಮಾಡ್ತಿರ್ಲಿಲ್ಲ. ಹೋಗಿ ಅಲ್ಲಿ ಕುಕ್ಕ ಮಾರು ಆಫೀಸ್ ರೂಮ್ನಾಗೆ. ಹ್ಞೂ ಕಾಣಸಿದ್ದ, ಇವ್ರೇನು ಇಲ್ಲ, ಪದ್ದೂರ್ ಅಣ್ಣಯ್ಯ ಏನೂ ಇಲ್ಲ, ಏರಿಕ್ತೈತೆ ಓದ್ಲಿಲ್ಲ ಅಂತಂದ್ರೆ. ಹಾ ಬಿಡು, ಆ ಅಣ್ಣನ ನಾನು ಮಾತಾಡ್ಸಿದೀನಿ. ಆ ಅಣ್ಣ ಏನು ಜೋರ್ ಮಾಡಲ್ಲ ಗೊತ್ತಾ? ಹಾ, ಎಷ್ಟ್ ಚೆನ್ನಾಗಿ ಮಾತಾಡ್ಸುತ್ತೆ. ಅಯ್ಯೋ ಲೇ ಪಾರ್ವತಿ, ಅವ್ರನ್ನ ಅಣ್ಣಯ್ಯ ಅನ್ಬೇಡ ಕಣೆ, ಮೇಷ್ಟ್ರು ಇವಾಗ ಸಾರ್ ಅನ್ಬೇಕು. ಹಾ ಹೌದಲ್ವೇನೋ ರಂಗ? ಅಯ್ಯೋ, ನನಗೆ ಅಣ್ಣಯ್ಯ ಅಣ್ಣಯ್ಯ ಅಂದೆ ರೂಢಿ ನೋಡು, ಅದಕ್ಕೆ ಅಣ್ಣಯ್ಯ ಅಂದೆ. ಇನ್ಮೇಲೆ ನಾನು ಸಾ ಅಂತಾನೆ ಮಾತಾಡಿಸ್ತೀನಿ, ಎಲ್ಲರೂ ಹಂಗೆ ಕರೀರಿ. ಹಾ ಅಯ್ಯೋ ಲೇ, ಅವ್ರು ಬಂದ್ರು ಮೇಷ್ಟ್ರು ನೋಡಲ್ಲಿ, ಪದ್ದೂರ್ ಅಣ್ಣಯ್ಯ ಬಂದೇ ಬಿಟ್ರು. ನಡೀರೆ ಕುತ್ಕೋ ಹೋಗ್ರಿ ಜಾಗಕ್ಕೆ, ಬೈತಾರೆ ಇವಾಗ.
ನಮಸ್ಕಾರ ಮಕ್ಕಳ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಬಂದಿದ್ದಾರಾ ಸ್ಕೂಲ್ಗೆ ಇವತ್ತು? ಯಾಕೆ ಹಂಗೆ ಆಶ್ಚರ್ಯವಾಗಿ ನೋಡ್ತಾ ಇದ್ದೀರಾ? ನಾನೇ ನಿಮ್ಮೂರೇ ನಾನು. ನನ್ನ ಹೆಸರು ರಾಜ ಅಂತ. ಹಾಂ, ಇವತ್ತಿಂದ ನಾನು ನಿಮ್ಮ ಸ್ಕೂಲಿಗೆ ಹೊಸ ಮೇಷ್ಟ್ರು. ಹಾಂ, ಯಾಕೋ ಮಂಜ ಹೊಸ್ದಾಗಿ ನೋಡ್ತಾ ಇರೋ ಥರ ನೋಡ್ತಾ ಇದೀಯ ನನ್ನ? ಹಾಂ, ಎಂದು ನೋಡಿಲ್ವೇನೋ?
ಆ ಇಲ್ಲ ಸರ್, ನೋಡಿದೀವಲ್ಲ, ಅದಕ್ಕೆ ನೀವೇ ಮೇಷ್ಟ್ ಆಗಿದ್ರಲ್ಲ, ನಮ್ಗಂತೂ ತುಂಬಾ ಖುಷಿ ಆಯ್ತು. ಅದಕ್ಕೆ ಎಲ್ಲರೂ ಮಾತಾಡ್ಕೊಂಡ್ ಕುತ್ಕೊಂಡಿದ್ವಿ, ಪದ್ದೂರ್ ಅಣ್ಣಯ್ಯನೇ ಮೇಷ್ಟ್ರು ನಮಗೆ ಅಂತಾನ. ಹಾ, ಇವತ್ತಿಂದ ನೀವೇನಾ ಸರ್ ನಮಗೆ ಪಾಠ ಮಾಡೋದು?
ಹ್ಞೂ ಕಣೋ, ನಾನು ಇನ್ನೊಬ್ರು ಮೇಡಮ್ ಇದ್ದಾರಲ್ಲ, ಅವರು ಇಬ್ರು ಮಾಡ್ತೀವಿ. ಹಾ, ಚೆನ್ನಾಗಿ ಓದ್ಬೇಕು ಎಲ್ರೂ ಹಂಗ.
ಆಯ್ತು ಸರ್, ಓದ್ತೀವಿ.
ಬರೀ ಓದ್ತೀವಿ ಅಂತ ಹೇಳಿದ್ರೆ ಸಾಲಲ್ಲ, ಓದಿ ತೋರಿಸ್ಬೇಕು. ಓದೋದು, ಬರೆಯೋದು, ಲೆಕ್ಕ ಮಾಡೋದು ಎಲ್ಲ ಕಲ್ತ್ಕೊಬೇಕು ಅಚ್ಚುಕಟ್ಟಾಗಿ. ಹಾ, ಏನಾದರೂ ಓದಿಲ್ಲ ಅಂತಂದ್ರೆ ಕೋಲ್ ತಗೊಂಡು ಸರಿಯಾಗಿ ಹೇರಿಕ್ತೀನಿ. ಹಾ, ಸರಿ ಸರಿ ಆಯ್ತು, ಕೂತ್ಕೊಳ್ಳಿ ಇವಾಗ. ನಿಮ್ಮ ನಿಮ್ಮ ಜಾಗದಾಗ ಎಲ್ಲ ಕೂತ್ಕೊಳ್ರಿ, ಎಲ್ಲ ಕೂತ್ಕೊಳ್ರಿ. ಎಲ್ಲರೂ ಬಂದಿದ್ದೀರಾ ಇವತ್ತು ಸ್ಕೂಲ್ಗೆ? ಹಾ, ಯಾರಾದ್ರೂ ತಪ್ಪಿಸ್ಕೊಂಡಿದ್ದಾರಾ?
ಹ್ಞೂ ಸರ್, ಇನ್ನೊಬ್ಬ ಪೆದ್ಗುಂಡ ಅಂತ ಬರ್ಬೇಕಾಗಿತ್ತು, ಅವನು ಇನ್ನೂ ಬಂದಿಲ್ಲ ಸರ್. ಅವ್ನು ದಿನಾನ ತಡವಾಗಿ ಬರ್ತಾನೆ ಸರ್, ಬೆಲ್ ಹೊಡೆದ್ಮೇಲೆ ಬರೋದ ಅವನು. ಹ್ಞೂ, ಇನ್ನ ಬಂದಿಲ್ಲ.
ಓ, ಇವನಾ ಪೆದ್ಗುಂಡ? ಬಾರೋ ಬಾರೋ ಗುಂಡ, ಯಾಕೋ ತಡವಾಗಿ ಬಂದಿದ್ಯಾ? ಹಾ, ಜಲ್ದಿ ಬರಬೇಕು ತಾನೇ? ಬೆಲ್ಲೊಡೆದಕ್ಕೂ ಮುಂಚೆಲೆ ಬಂದು ಕೂತ್ಕೋಬೇಕು ಕಣ ಸ್ಕೂಲಾಗೆ. ನಿನ್ನ ಹೆಸರು ಪೆದ್ಗುಂಡ ನೀನು?
ಇಲ್ಲ ಸರ್, ನನ್ನ ಹೆಸರು ಪಿ ಗುಂಡ ಅಂತ ಹೇಳಿ. ಇವರೇ ಎಲ್ಲರೂ ಪೆದ್ಗುಂಡ ಪೆದ್ಗುಂಡ ಅಂತಾರೆ. ಹಾ.
ಹೌದಾ, ಸರಿ ಆಯ್ತು. ಇನ್ಮೇಲೆ ಲೇಟಾಗಿ ಬರಂಗಿಲ್ಲ ಸ್ಕೂಲ್ಗೆ, ಜಲ್ದಿ ಬಂದ್ಬಿಡ್ಬೇಕು ಬೆಲ್ಲೊಡೆದಕ್ಕೂ ಮುಂಚೆಲೆ. ಕೂತ್ಕೋ. ನೀವು ಹೆಣ್ಮಕ್ಳು ಇಷ್ಟೇ ಜನ ಏನಮ್ಮ, ಇನ್ಯಾರಾದ್ರೂ ಬರ್ಬೇಕಾ?
ಸಾ, ಇನ್ನೊಬ್ಳು ಬರ್ಬೇಕಿತ್ತು ಸರ್, ಅವಳಿಗೇನೋ ಬೇದಿ ಆಗೈತಂತೆ ಸಾ, ಅದಕ್ಕೆ ಬಂದಿಲ್ಲ ಸಾ ಇವತ್ತು.
ಸರಿ ಆಯ್ತು, ಹುಷಾರಾದ್ಮೇಲೆ ಬರ್ಲಿ ಬಿಡಿ ಅವಳು. ಈಗ ಪ್ರಶ್ನೆ ಕೇಳ್ತೀನಿ, ಸರಿಯಾದ ಉತ್ತರ ಕೊಡಬೇಕು. ಹಾ, ಕೈ ಎತ್ಬೇಕು ಯಾರು ಉತ್ತರ ಕೊಡ್ತೀರೋ ಅವರು. ಮೊದಲನೇ ಪ್ರಶ್ನೆ ಮಂಜ, ನೀನು ಹೇಳೋ ಉತ್ತರನ.
ಹ್ಞೂ ಸಾ, ಹೇಳ್ತೀನಿ ಕೇಳ್ರಿ ಪ್ರಶ್ನೆನ.
ಈಗ ಹೇಳೋ ಮಂಜ, 50 ಪೈಸಕ್ಕೆ ಒಂದು ಕಾಯಿ ಆದ್ರೆ 10 ರೂಪಾಯಿಗೆ ಎಷ್ಟು ಕಾಯಿ ಬರ್ತವೆ?
ಅದು ಅದು 50 ಪೈಸೆಗೆ ಒಂದ್ ಕಾಯಿ ಆದ್ರೆ 10 ರೂಪಾಯಿಗೆ 10 ಕಾಯಿ ಬರ್ತವೆ ಸರ್.
50 ಪೈಸಕ್ಕೆ ಒಂದು ಕಾಯಿ ಆದ್ರೆ 10 ರೂಪಾಯಿಗೆ 10 ಕಾಯಿ ಬರ್ತವೇನೋ? ಹಾ, ಏನೂ ಬರಲ್ಲ ನಿನ್ಗೆ. ಹಾ, ನಿನ್ ಮಗ್ಳಾಗ ಯಾರು? ರಂಗ. ಹೇ ರಂಗ, ನೀನು ಹೇಳು, ಎಷ್ಟು ಕಾಯಿ ಬರ್ತವೆ?
ಸಾ, ಅದು ಅದು ಆ, ಆ, ಗೊತ್ತಿಲ್ಲ ಸರ್. ನಮ್ಮ ಮನೆಗೆ ಹೋಗಿ ನಮ್ಮ ಅಮ್ಮನ ಕೇಳ್ಕೊಂಬರ್ತೀನಿ ಸರ್. ನಮ್ಮ ಅಮ್ಮಯ್ಯ ಹೇಳ್ತೈತಿ.
ನಿಮ್ಮ ಅಮ್ಮನ ಕೇಳ್ಕೊಂಬತ್ತೀಯ? ಹಾ, ನಿಮ್ಮ ಅಮ್ಮಿಗೇನೋ ಗೊತ್ತಿರುತ್ತೆ, ನೀನೇ ಹೇಳು.
ಸಾ, ಅದು ನಮ್ಮ ಅಮ್ಮಯ್ಯ ಕಾಯಿ ವ್ಯಾಪಾರ ಮಾಡುತ್ತೆ ಸರ್, ಅದಕ್ಕೆ ನಮ್ಮ ಅಮ್ಮನ ಕೇಳಿದ್ರೆ ಗೊತ್ತಾಗುತ್ತೆ. ಹಾ.
ಹಾ, ನಿಮ್ಮ ಅಮ್ಮ ಕಾಯಿ ವ್ಯಾಪಾರ ಮಾಡುತ್ತಾ? ನಿಮ್ಮ ಅಮ್ಮ ನೀನು ಕೇಳಕ್ ಹೋಗ್ಬೇಡ. ಈಗ ನೀನೇನೆ ಒಂದು ಪೆನ್ನು ಎಕ್ಸೈಜ್ ತಗೊಂಡು ಲೆಕ್ಕ ಹಾಕು. ಹಾ, 50 ಪೈಸಕ್ಕೆ ಒಂದು ಕಾಯಿ ಆದ್ರೆ 10 ರೂಪಾಯಿಗೆ ಎಷ್ಟು ಕಾಯಿ ಆಗ್ತವೆ ಅಂತ ಹೇಳಿ ಇಬ್ರು ಲೆಕ್ಕ ಮಾಡಬೇಕು ಜಲ್ದಿ, ಮಂಜಾನು ನೀನು. ಹಾ, ಏನೋ ಇಷ್ಟು ಸುಲಭ ಆಗಿರೋ ಪ್ರಶ್ನೆಗೆ ಉತ್ತರ ಹೇಳಕ್ ಗೊತ್ತಿಲ್ವಲ್ಲ ನಿಮ್ಮಿಬ್ರಿಗೂ, ಇನ್ನೇನೋ ಕಲ್ತಿದ್ದೀರಾ ನೀವು ಸ್ಕೂಲಿಗೆ ಬಂದು?
ಸಾ, ಯಾರು ಬರಲ್ಲ, ಮೇಷ್ಟ್ರಿಲ್ಲ ಅಂತೇಳಿ ನಾ ಪುಸ್ತಕ ತಂದಿಲ್ಲ ಸರ್. ನೀವು ಬರ್ತೀರಾ ಅಂತ ಗೊತ್ತಿತ್ತು, ಆದ್ರೆ ಎಕ್ಸೈಜು ಪುಸ್ತಕ ಎಲ್ಲ ತರಬೇಕು ಅಂಬೋದು ಗೊತ್ತಿರ್ಲಿಲ್ಲ ಸರ್. ನಾಳೆಗೆ ತರ್ತೀವಿ, ನಾಳೆಗೆ ತಂದು ಲೆಕ್ಕ ಮಾಡಿ ಹೇಳ್ತೀವಿ ಸರ್.
ಹಾ, ಸರಿ ಸರಿ ಆಯ್ತು. ನಾಳೆಗೆ ಎಲ್ಲಾರು ಹಾ ಪುಸ್ತಕ, ಎಕ್ಸೈಜು, ಪೆನ್ನು ಎಲ್ಲ ತರಬೇಕು. ಹಾ, ಹಿಂಗ್ ಬರಂಗಿಲ್ಲ. ಅಂಗನವಾಡಿಗೆ ಬಂದಂಗೆ ಬಂದಿದ್ದೀರಲ್ಲ ಎಲ್ಲರೂ ಬುಕ್ಸ್ ತರ್ದಂಗೆ.
ಸಾ, ಇಲ್ಲಿ ಯಾರು ಗೊತ್ತಿರ್ಲಿಲ್ಲ ಸರ್. ನಾವು ಬಂದು ದಿನಾನ ಕುಕ್ಕೊಂಡು ಅದೇ ಹೋಗ್ತಿದ್ವಿ. ಅದಕ್ಕೆ ಸುಮ್ಮನೆ ಯಾಕೆ ಕುಕ್ಕಮಕ್ಕೆ ಪುಸ್ತಕ ಎಕ್ಸೈಜ್ ತರೋದು ಅಂತ ಹೇಳಿ ದಿನಾ ತತ್ತಿರ್ಲಿಲ್ಲ ಸರ್. ಆ ಮೇಡಮ್ ಒಬ್ರು ಇದಾರಲ್ಲ, ಅವ್ರು ಏನು ಕೇಳ್ತಾ ಇರ್ಲಿಲ್ಲ. ಬರೋರು ಎಲ್ಲಾರು ಬಂದಿದ್ದೀರಾ, ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ ಅದೇ ಹೋಗೋರು ಸರ್. ಯಾರಾದ್ರೂ ಒಬ್ರು ಮಗ್ಗಿ ಹೇಳ್ಕೊಡ್ರಿ, ಅ, ಆ ಹೇಳ್ಕೊಡ್ರಿ, ಕಾಗುಂಟ ಹೇಳ್ಕೊಡಿ ಅಂತ ಹೇಳಿ ಹೇಳಿ ಅದೇ ಹೋಗೋರು ಸರ್. ಅವ್ರು ಏನು ಕೇಳ್ತಾ ಇರ್ಲಿಲ್ಲ. ಅದಕ್ಕೆ ನಾವು ಪುಸ್ತಕ ತಂದಿಲ್ಲ ಸರ್, ನಾಳೆಯಿಂದ ತತ್ತೀವಿ.
ಜ್ಯೋತಿ, ನೀನ್ ಹೇಳಮ್ಮ. ಹಾ, ನಿನ್ನ ಹತ್ರ ಮೂರು ಮಾವಿನ ಹಣ್ಣು ಇದಾವೆ. ಮೂರು ಮಾವಿನ ಹಣ್ಣಿಗೆ ಎರಡು ಮಾವಿನ ಹಣ್ಣ ನೀನು ಮಂಜುನು ಕೊಟ್ರೆ ನಿಂತಾಗಿ ನೆಷ್ಟು ಉಳಿತವೆ ಮಾವಿನ ಹಣ್ಣು?
ಹ್ಞೂ ಸಾ, ನಾನು ಮೂರ್ ಮಾವಿನ ಹಣ್ಣಿದ್ರೆ ಮೂರ್ ಮಾವಿನ ಹಣ್ಣು ನಾನು ಒಬ್ಳೆ ತಿಂತೀನಿ ಸರ್. ಅವ್ನ್ ಮಂಜು ಮಾತ್ರ ಕೊಡಲ್ಲ. ಅವನೇನು ಹಂಗೆ ಕೊಡ್ತಾನ ಸಾ? ಯಾತನ ಇದ್ರೆ ಯಾತು ಕೊಡಲ್ಲ ಸರ್ ಅವನು. ಅವನು ಕಂಜೂಸ್ ಅವನು, ಅವನಿಗೆ ಮಾತ್ರ ಕೊಡಲ್ಲ ಸರ್.
ಇದೇನಪ್ಪ ಇದು, ಈ ಹುಡುಗರು ಹಿಂಗ್ ಉತ್ತರ ಕೊಡ್ತಾ ಇದ್ದಾರೆ? ಅಬ್ಬಾಬಾಬಾ, ನಮ್ಮ ಊರಿನ ಹುಡುಗರು ತುಂಬಾ ಬುದ್ಧಿವಂತರು. ಆ ಮೇಡಮ್ ಅದೇನ್ ಪಾಠ ಮಾಡೈತೋ ಏನ್ ಕತ್ತಿಯೋ. ಹ್ಞೂ, ಇನ್ಮೇಲೆ ಈ ಹುಡುಗರಿಗೆ ಓದೋದು, ಬರೆಯೋದು, ಲೆಕ್ಕ ಮಾಡೋದು ಎಲ್ಲನ ಕಲಿಸ್ಬೇಕು ನಾನೇನೆ. ಹಾ ನೋಡಮ್ಮ ಜ್ಯೋತಿ, ಸುಮ್ಮನೆ ನಾನು ಉದಾಹರಣೆ ಕೊಟ್ಟಿದ್ದು ಅಷ್ಟೇನೆ. ನಿಂತಾಗೆ ಮೂರು ಮಾವಿನ ಹಣ್ಣ ಇವಾಗೇನು ನಾನೇನು ಕೊಡಲ್ಲ ತಿನ್ನು ಅಂತಾನ, ಸುಮ್ಮನೆ ಅಂತ್ಕ ಅಷ್ಟೇನೆ. ಮೂರು ಮಾವಿನ ಹಣ್ಣು ನಿಂತಾಗ ಐದವೆ ಅಂತ ತಿಳ್ಕ, ಅವನ್ನ ಮಂಜುನ್ಗೆ ಎರಡು ಕೊಟ್ರೆ ನಿಂತಾಗಿ ನೆಷ್ಟು ಉಳಿತವೆ ಅಂತ ಕೇಳಿದ್ವು ಅಷ್ಟೇನೆ.
ಹ್ಞೂ ಇಲ್ಲ ಸರ್, ನಾನ್ ಮಂಜು ಮಾತ್ರ ಕೊಡಲ್ಲ. ಬೇಕು ಅಂದ್ರೆ ಪಾರ್ವತಿ ಕೊಡ್ತೀನಿ ಎರಡ.
ಹ್ಞೂ ಸರಿ ಆತಮ್ಮ, ಪಾರ್ವತಿಗೆ ಎರಡು ಕೊಟ್ಟಿ ಅಂತ ಮೂರಾಗೆ ಇನ್ನೆಷ್ಟು ಉಳಿತವೆ ನಿಂತಾಗ ಮಾವಿನ ಹಣ್ಣು?
ಅವಳಿಗೆ ಎರಡು ಕೊಟ್ರೆ ನಂತಾಗೆ ಒಂದೇ ಉಳಿಯುತ್ತೆ ಸರ್.
ಹಾಂ, ವೆರಿ ಗುಡ್. ಪರವಾಗಿಲ್ಲ, ಹೆಣ್ಮಕ್ಳು ಒಂದು ಸ್ವಲ್ಪ ಲೆಕ್ಕ ಮಾಡೋದಾದ್ರೂ ಕಲ್ತಿದ್ದೀರಾ. ಹಾಂ, ಈ ಹುಡುಗರಿಗೆ ಏನೂ ಬರಲ್ಲ. ಏ ಮಂಜ, ಏನು ಹಂಗೆ ನೋಡ್ತಾ ಇದ್ಯಾ?
ನೋಡಿ ಸಾ, ಅವಳನ್ನ ಜ್ಯೋತಿನ ನಾನು ಅವತ್ತು ಬಾರೆ ಅಂತಂದಿದ್ನಲ್ಲ, ಅವನ ಅವಳಿಗೂನು ಒಂದ್ ಕೊಟ್ಟಿದ್ದೆ ಸಾ. ಏನು ಕೊಡಲ್ಲ ಕಂಜೂಸು ಅಂತ ಹೇಳ್ತಾಳೆ ನೋಡಿ ಸಾ ಅವಳನ್ನ ಜ್ಯೋತಿನ. ಅದಕ್ಕೆ ನೋಡ್ತಾ ಇದ್ದೆ. ಏನು ಕೊಟ್ಟಿಲ್ಲ ಅಂತ ಹೇಳಿಳಲ್ಲ, ಅದಕ್ಕೆ ಮಾವನಣ್ಣ ನನಗ್ ಮಾತ್ರ ಕೊಡಲ್ಲ ಅಂತಾಳೆ. ನಾನಿನ್ ಯಾತನ ಕೊಟ್ರೆ ಕೇಳೆ ನಿನಗೆ. ಯಾತ ಕೊಟ್ಟಿಲ್ಲ ಅಂತ ಹೇಳ್ತೀಯ. ಒಂದೇ ಒಂದ್ ಕೊಟ್ಟಿದ್ದ, ಅದೂನು ಎಲ್ಲ ಉಳುಕಾಗಿತ್ತು, ಚೆನ್ನಾಗೇ ಇರ್ಲಿಲ್ಲ. ನಾನು ಅದೇ ಬಿಸಾಕ್ತೆ, ತಿಂಬ್ಳು ಇಲ್ಲ ಅದನ್ನ. ಉಳುಕಾಗಿರೋದ್ ಯಾರನ್ನ ತಿಂತಾರೇನೋ? ಚೆನ್ನಾಗಿರೋದ್ ಕೊಡು ಅಂತಂದ್ರೆ ಕೊಡ್ಲಿಲ್ಲ ನೀನು. ಅದಕ್ಕೆ ಮತ್ತೀಗ ನಾನು ಮಾವಿನ ಹಣ್ಣು ಕೊಡಲ್ಲ ನಂತಾಗೆ ನಾನು ಇದ್ರೆ. ನಾನು ಪಾರ್ವತಿ ತಿಂತೀವಿ, ನಿಮಗೆ ಕೊಡೋದೇ ಇಲ್ಲ.
ಏಯ್, ಇಲ್ಲಿ ಜಗಳ ಮಾಡಂಗಿಲ್ಲ. ಹಾ, ಏನು ಮೇಷ್ಟ್ರ ಎದುರಿಗೇನೆ ಹಿಂಗೆ ಮಾತಾಡ್ತಾ ಇದ್ರಲ್ಲ ನೀವು, ಸ್ವಲ್ಪನೂ ಶಿಸ್ತೇ ಇಲ್ಲ ನಿಮಗೆ. ಹಿಂಗೆಲ್ಲ ನಾ ಜಗಳ ಮಾಡಂಗಿಲ್ಲ. ಹಾ, ಎಲ್ರೂ ಸ್ನೇಹಿತರಾಗಿ ಗೆಳೆಯರಾಗಿ ಅನ್ಯೋನ್ಯವಾಗಿರ್ಬೇಕು. ಹಾ, ಚೆನ್ನಾಗಿ ಓದ್ಬೇಕು.
ಆಯ್ತು ಸಾ, ಜಗಳ ಮಾಡಲ್ಲ ಬಿಡಿ. ಅವ್ನ್ ಮಂಜಾನೆ ಎಲ್ಲಾರ್ನು ತೀಡ್ಕೆ ಮಾಡ್ತಾನೆ.
ಆಯ್ತಾಯ್ತು, ನೀವು ಅವನ ಕೂಟ ಏನು ಜಗಳ ಮಾಡಕ್ ಹೋಗ್ಬೇಡ್ರಿ, ಅವನಿಗೂ ಹೇಳ್ತೀನಿ ಜಗಳ ಮಾಡಬೇಡ ಅಂತ ಹೇಳಿ. ಹಾ ಸರಿ ಆಯ್ತು, ಓದ್ಕೊಂತ ಇರ್ರಿ. ನೆಕ್ಸ್ಟು ಮೇಡಮ್ ಬರ್ತಾರೆ, ಪಾಠ ಮಾಡ್ತಾರೆ. ಸರಿ ಆಯ್ತು. ಏ ಸಿದ್ಧ, ಪೆದ್ಗುಂಡ, ಏನ್ರೋ ನೀವೇನು ಮಾತಾಡ್ತಿಲ್ಲ, ಸುಮ್ಮನೆ ಕುಂತಿದ್ದೀರಾ? ಹಾಂ, ನಾಳೆಗೆ ನಿಮ್ಮನ್ನು ಪ್ರಶ್ನೆ ಕೇಳ್ತೀನಿ, ಓದ್ಕೊಂಬರ್ಬೇಕು ಹಂಗ.
ಆಯ್ತು ಸಾ, ಓದ್ಕೊಂಬರ್ತೀವಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನೂ ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.